ಬರುದಿಲ್ಲ.
ಹೌದ್.
ಹೆಣ್ಮಗಳ ಹೆಚ್ಚು ಕಡಿ 80, ಹೆಚ್ಚು ಕಡಿ 80,000ದ ಹಾಕ್ಯಾಳಕ್ಕಿ.
ಹಾಕ್ಯಾಳ ಖರೆ, ಏನ್ ಮಾಡಿದ್ರು?
ಕೊಳ್ಳಾಗ ನಾಲ್ಕು ತೊಲಿದ ಮಂಗಲಸೂತ್ರ ಹಾಕ್ಯಾಳ.
ಹೌದ.
ಆದ್ರ ಅದರೊಳಗೆ ನಾಲ್ಕನೇದು ದಾರ ಇರ್ಲಿಲ್ಲ ಅಂದ್ರ ಆ ಸೂತ್ರಧಾರ ಅದು ಹಾಕದನು.
ಹೌದ್.
ಹಂಗ ನಾವು ನೀವೆಲ್ಲ ಈ ಜಗತ್ತಿನ ಪಾತ್ರಧಾರಿಗಳೆಲ್ಲ ಆ ಸೂತ್ರಧಾರನ ದಾರಿನೊಳಗ ಕೋಣಸೊಂಡ ಇದ್ದೇವೆ ವಿನಃ ಆ ದಾರ ಇರ್ಲಿಲ್ಲ ಅಂದ್ರ ಅವು ಹೆಂಗ ಎಷ್ಟು ಬೆಲೆ ಇದ್ರು ಸಹಿತ ಅವು ಹೆಂಗ ಬಿದ್ದ ಹಾಳಾಕವಲ್ಲ.
ಹೌದ್. ಹೌದ.
ಅವಕ್ ಬೆಲೆ ಬರುದಿಲ್ಲಲ್ಲ. ಹಂಗ ಸೂತ್ರಧಾರ ಪರಮಾತ್ಮನಿಂದ ಬೆಲೆ ಬರ್ತವಿನ ಉಳಕಾದಕ್ಕ ಬೆಲೆ ಬರುದಿಲ್ಲ
ಅನ್ನುವಂತ ಮಾತ.
ಅನ್ನುವಂಥ ಮಾತನ್ನ ಈಗ ಹೇಳಿನಲ್ಲ, ಇಲ್ಲಿ ಎಲ್ಲ ಗುಡಿ ಅದಾವ, ಈ ಲೈಟ್ ಅದಾವ, ಬೆಳಕು ಕಾಣಿಸಕತ್ತವ.
ಹೌದ್.
ಮೈಕ್ ಅದ, ಸೌಂಡ್ ಕೇಳ್ಸಕತ್ತದ, ಮೈಕ್ ಅದ. ಈ ಮೈಕ್ದೊಳಗಿನ ಧ್ವನಿ, ಫ್ಯಾನಿನೊಳಗಿನ ಗಾಳಿ, ಈ ಲೈಟ್ದೊಳಗಿನ ವಿದ್ಯುತ್ ಕಾಣಿಸ್ತದೆ ಅನ್ನೋದು?
ಹೌದ. ಏನು ಕಾಣಿಸಲ್ರಿಪ್ಪ.
ಕಾಣಿಸ್ತದ.
ಹೌದ್.
ಆದ್ರ ಅದು ಕೆಲಸ ಎಂತದ್ ಮಾಡ್ಯದ, ಕೆಲಸ ಎಂತದ್ ಮಾಡ್ಯದ.
ಹೌದ್.
ಹಂಗ ಈ ಹೌದು ಕಾಣುದಿಲ್ಲ. ಹಂಗ ಈ ಸೂತ್ರಧಾರ ಅನ್ನೋದೇನದ ಈ ಜಗತ್ತಿನೊಳಗ ಬಹಳ ಅವನ ಬಿಟ್ಟು ಏನೇನು ಈ ಜಗತ್ತ ನಡೆಯುದಿಲ್ಲ. ನಿಮಗ ಪಾತ್ರಧಾರಿ ಅಂದ್ರೆ ಗೊತ್ತಿಲ್ಲ, ಸೂತ್ರಧಾರಿ ಗೊತ್ತಿಲ್ಲ, ಕತ್ತಿ ಕತ್ತಿನೇ, ಕುದುರೆ ಕುದುರಿನೇ, ಇವು ಯಾರ ಮುಂದೆ ಹೇಳ್ತೀರಿ, ಎಲ್ಲಿ ಹೇಳ್ತೀರಿ, ಯಾಕೆ ಹೇಳ್ತೀರಿ ಅನ್ನುವಂತ ಪರಿಜ್ಞಾನ ನಿಮಗಿಲ್ಲ.
ಹೌದ. ಹುಗ್ಗಿ ಮ್ಯಾಲ ಮುಂದೆ ಹೇಳ್ರ ಕಡೆ.
ನಾವು ಯಾರ ಜೋಡಿ ಮಾತಾಡಕತ್ತೀವಿ ಅನ್ನುವಂತ ಮನುಷ್ಯನಿಗೆ ಜ್ಞಾನ ಬೇಕು.
ಹೌದ್. ಹೌದಾ.
ಜ್ಞಾನನೇ ನಿಮ್ಮ ಬಲ ಇಲ್ಲ.
ಹೌದ್.
ಜ್ಞಾನ ಇಲ್ಲಂದ್ರ ನಾವು ಅವೇನು ಹೇಳಕ್ ಬರುದಿಲ್ಲ ಅಂತಲ್ಲ.
ಹೌದ್.
ನಾವು ಬಳಕೆ ಯಾಕೆ ಮಾಡಬೇಕು, ಹೆಂಗ್ ಮಾಡಬೇಕು, ಎಲ್ಲಿ ಏನು ಮಾಡಿದ್ರೆ ಆಗ್ತದೆ.
ಹೌದ್.
ಹೌದಲ್ಲ?
ಹೌದ್.
ಆಗಲೇ ಒಂದು 50 ರೂಪಾಯಿ ಕೂಡ ಮಾತು ಹೇಳಿದ್ರು ಅವರು.
ಏನಂತ್ರಿಪ್ಪ?
ಆನೆ ನೀರಾಟದಳು ಮೀನು ಕಂಡಂಜುವದೆ ಹೀನ ಮನುಜರ ಬೆರುನುಡಿಗೆ ತತ್ವಜ್ಞಾನಿತ ಅಂಜುವನೆ.
ಇದ್ರ ಮುಂದೆ ಏನ್ರಿ ಸರ್? ಇದ್ರ ಮುಂದೆ.
ಆನೆ ಹೋಗುವಾಗ ಶ್ವಾನ ಬಗಳುವುದು, ಶ್ವಾನ ಬಗಳುವುದು ಕಂಡು ಆನೆ ಬಗಳಿದರೆ ಆನೆಯ ಮಾನವೇ ಹಾನಿ ಅಂತ ಹೇಳ್ತಾನೆ
ಹೌದಾ.
ಇಲ್ಲ ಅದನ್ನ ನೀವೇನು ಎಟ್ಟು ಗುಡ್ಡಿ ಕಿತ್ತಿ ಹಾಕಿದ್ರು ಸಹಿತ ಕೆಲಸ ಕೊಡು ಮಾತಲ್ಲ, ಕೆಲಸ ಕೊಡುದಲ್ಲ.
ಇಲ್ಲೇನು ಹೌದ್.
ಗೊತ್ತಾತಿಲ್ಲ? ಇನ್ನ ನಿಮ್ ಟೈಮ್ ಚಲೋ ಅದ ಇವತ್ತ.
ಹೌದ್.
ಹೌದಲ್ಲ? ನಿಮಗೆ ಯಾಕೆ ಪಿರಿ ತಂದಿಟ್ಟಿನ? ಯಾವಾಗಲೂ ನಾನು ವಿಷಯ ಮಾತಾಡುವಾಗ ಎಡನ ತೋತೀನಿ ನಾನು.
ಹೌದು.
ಎಟ್ಟು ಇವರು ವಿಷಯ ಇಡ್ತಾರಲ್ಲ, ಬಿದ್ದು ಪಾಲೆ ನಾ ತೋತಿರ್ತೀನಿ. ಆದ್ರೆ ಇವತ್ತು ಮಾತ್ರ ಇಲ್ಲಿ ಹುಕ್ಕೇರ್ಯಾಗ ಏನಾರ ಕಿತಾಪತಿ ಮಾಡ್ಯಾರ ಅಂತ ಹೇಳಿ ಈ ಹೆಗಲ ಕೊಟ್ಟಿನಿ.
ಬಲ ತೊಂದ್ರೆ ಹೆಂಗ? ಹೌದು.
ನಿಮಗ ಆ ಹೆಗಲ ಯಾ ಹೆಗಲ ಎಟ್ಟು ತಗೊಂಡ್ರೆ ಏನು ಮಾಡ್ತದ ಅನ್ನೋದು ನಿಮಗ ಆ ವಿಚಾರದ್ರ ಸನಿ ಬರ್ಲಕ್ಕ ಬರುದಿಲ್ಲ ನಿಮಗೆ.
ಹೌದ್.
ಸನಿ ಹೋಗ್ಲಿಕ್ಕ ಬರುದಿಲ್ಲ.
ಹೌದೌದು.
ಅವ್ಯಕ್ತ ರೂಪನಾದಂತ ಪಾಂಡುರಂಗ ಪಾತ್ರಧಾರಿ. ಹೌದು.
ಹೌದ್.
ಹೌದಲ್ಲ? ಆ ಪಾತ್ರಧಾರಿ. ಆದ್ರ ಸೂತ್ರ ಅವ ಪಾತ್ರ ತೊಟ್ಟು ಬಂದಾನ ಅಂತ ಹೇಳ್ತೀರಿ ನೀವು.
ಹೌದ್.
ಪಾತ್ರ ತೊಟ್ಟು ಬಂದರೂ ಸಹಿತ ಆ ಸೂತ್ರದ ಕಿಮ್ಮತ್ತೆ ಬೇರೆ ಅದು.
ಹೌದ್.
ಅದರ ವ್ಯವಸ್ಥೆನೇ ಬೇರೆ ಅದ.
ಹೌದೌದು.
ಅದಕ್ಕೆ ಎಷ್ಟು ಈಗ ನೋಡ್ರಿ ಭಕ್ತ ಪ್ರಹ್ಲಾದ, ನಿಮ್ಗೊಂದು ಮಾತು ಹೇಳ್ತೀನಿ ಸುಮ್ಮನೆ. ಶ್ರೀಮನ್ನ ವಿಷ್ಣು ಭಗವಂತ ಸೂತ್ರಧಾರಿ.
ಹೌದ್.
ಹಿರಣ್ಯಕಶ್ಯಪ
ಏನ್ ಮಾಡಿದ್ರಪ್ಪ?
ತನ್ನ ಮಗನಿಗೆ ಕೊಲ್ಲಬೇಕಂತ ಹೇಳಿ, ಹೌದಲ್ಲ?
ಹೌದ್. ಹೌದ್.
ವಿಷದ ವಿಷ ತನ್ನ ಹೆಂಡತಿ ಕೈಲಿ ಸ್ವತಃ ಕುಡಿಸ್ತು.
ಹೌದ್.
ಹೌದಲ್ಲ? ತನ್ನ ಹೆಂಡತಿ ಕೈಲಿ, ತಾಯಿ ಕೈಲಿನ ಮಗನಿಗೆ ವಿಷದ ಬಟ್ಟಲು ಕೊಟ್ಟ.
ಕೊಟ್ಟ.
ವಿಷ ಕುಡ್ದ.
ಕುಡ್ದು ಅವಾಗ ಏನಾಯ್ತ್ರಿಪ್ಪ?
ಆ ಸೂತ್ರಧಾರಿ ಕಂಡನೆ ನವ.
ಹಾ.
ಆದರೂ ವಿಷ ಹೋಗಿ ಅಮೃತ ಮಾಡಿ ಆ ಭಕ್ತನನ್ನ ರಕ್ಷಣೆ ಮಾಡ್ಯಾನ.
ಅಮೃತ ಆಯ್ತು. ಹೌದ್.
ಅವ್ಯಕ್ತ ರೂಪದೊಳಗ ಹೂವದ ಪಾತ್ರ, ಆದ್ರ ಅದರೊಳಗಿನ ಸುಗಂಧ ಕಾಣ್ತದನು, ಅದು ಸೂತ್ರ. ಅದು ಸೂತ್ರಧಾರ.
ಸೂತ್ರಧಾರ. ಹೌದು.
ಈ ಜಗತ್ತಿನೊಳಗ ಇಷ್ಟೆಲ್ಲ ಇದರ ಹಿಂದೆಲ್ಲ ದೊಡ್ಡ ಅದ್ಭುತ ಶಕ್ತಿ ಅದ ನೋಡ್ರಿ. ಆ ಸಾಮಾನ್ಯ ಒಂದು ಮನೆ ನಡ್ಸಲಿಕ್ಕೆ ಒದ್ದಾಡ್ತೀವಿ.
ಒದ್ದಾಡ್ತೀವ್ರಿಪ್ಪ.
ಒಂದು ಮನೆ ನಡ್ಸಲಿಕ್ಕೆ ಒದ್ದಾಡ್ತೀವಿ.
ಹೌದು, ಯಾನ್ರಿ ಕಮ್ಮಿ ಬೀಳ್ತತ್ರಿ.
ಹೌದಲ್ಲ?
ಹೌದು.
ಕಮ್ಮಿ ಬೀಳ್ತದ.
ಹೌದು.
ಯಾವ ಯಾವ ಟೈಮಕ್ಕ ಎಲ್ಲೆಲ್ಲಿಗೆ ಯಾರ್ಯಾರಿಗೆ ಏನೇನು ಹೆಂಗೆಂಗ ಒಯ್ದು ಮುಟ್ಸುವಂತ ಶಕ್ತಿ ಆ ಸೂತ್ರಧಾರನ ಬಲ್ಯದ.
ಹೌದ್.
ವಿನ ನಮ್ಮ ನಿಮ್ಮಲ್ಲಿ ಕಲ್ಲೊಳಗಿದ್ದ ಕಪ್ಪಿಗೆ ಸಹಿತ ಟೈಮಕ್ಕೆ ಟೈಮಕ್ಕೆ ಸರಿಯಾಗಿ ಒಯ್ದು ಮುಟ್ಸುವಂತ ಮಾಲಕ ಯಾರಾದ್ರೂ ಇದ್ರ ಅವ ಸೂತ್ರಧಾರ ಪರಮಾತ್ಮದಾನ.
ಹೌದ್. ಹೌದ್. ಅದು ಹೌದ್ ಹೌದ್.
ಆ ಪರಮಾತ್ಮನ ಬಿಟ್ಟು ಯಾವುದೂ ಈ ಜಗತ್ತಿನೊಳಗ ಇಲ್ಲವೇ ಇಲ್ಲ.
ಏನು ಇಲ್ಲ, ಹೌದ್.
ಸೋಮನ ವಿಷಯ ಗೊಂದಲ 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 ಗೊಜ್ಜಲ್ ಗೊಜ್ಜಲ ಗದ್ದಲ ಗದ್ದಲ ಮಾಡ್ಕೊಂಡು ಒಮ್ಮೆ ಈ ಕಾಡಿ ಒಮ್ಮೆ ಆ ಕಾಡಿ ಎರಡು ಕೂಡಿಸಿ ಏನು ಹೊಡಿತಿರಲ್ಲ, ಇದನ್ನೇನು ಹೊಡ್ಯಾಕ ಹೋಗ್ಬೇಡ್ರಿ. ಅದು ನಿಮ್ಗೆ ನೀಗುದು ಅಲ್ಲ.
ಹೌದ್.
ಆ ಮಾತು ನಿಮ್ಗೆ ನೀಗುದಲ್ಲ. ಅದನ್ನ ನೀಗಸಾವಂದ್ರ ಯಾರು? ಮನ್ಮಿ ಮುತ್ತೆಯವರೊಬ್ಬರಿದ್ರು.
ಹೌದ್.
ಅವರು ಲಿಂಗಾಯತರಾದ್ರು. 10 ವರ್ಷ ಅವ್ರ ಜೋಡಿ, 10 ವರ್ಷ, ಒಂದ್ ವರ್ಷ ಅಲ್ಲ, 10 ವರ್ಷ ಅವ್ರ ಜೋಡಿ ಸತತ ಈ ಜ್ಞಾನದ ಸಂಗ್ರಹ ಮಾಡಿ, ಜ್ಞಾನದ ಸಂಗ್ರಹ ಮಾಡಿ ಅವರು ಹಾಕಿಕೊಟ್ಟಂತ ಪಾಯ ನಾನು ಅಭಿಮಾನ ಬಿಟ್ಟು ಹೇಳ್ತೀನಿ, ನಾನು ಗಟ್ಟಿಯಾಗಿ ಉಳಿದದ್ದು.
ಹೌದ್.
ನಿಮಗೆ ಯಾರು ಎಷ್ಟು ಮಂದಿ ಅದಿರಲ್ಲ ನೀವು, ನಿಮಗೆ ಆ ವಿಷಯ ಯಾವ ವಿಷಯ ಎಲ್ಲಿ ಏನು ಎದಕ್ಕೆ ಏನು ಉದಾಹರಣೆ ಕೊಡಬೇಕು ಅನ್ನೋದು ಮಾತ್ರ ಆಗಳೇ ಹೇಳ್ದಿ.
ಹೌದ್.
ಹುಲಿ ಆಕಳ ಕತೆ ನೋಡು, ನಿಮ್ಮ ನಿಮ್ಮ ತಲೆ ನೋಡ್ಕೊರಿ ನೀವು.
ಹುಲಿ ಆಕಳ ಹೌದ್, ಹಂಗೆ ಸುಮ್ ಮತ್ತೆ ಏನ್ ಮಾಡ್ತಾರೆ?
ಜಗತ್ತು ಹೆಂಗ್ ತಿರುಗಾಡ್ತೀರಿ ನೀವು? ಹುಲಿ ಬೆನ್ನ ಹತ್ತು, ಹೌದಲ್ಲ?
ಹೌದ್. ಹೌದ.
ಆಕಳದು ಆಕಳ ಹೋಗಿ ರಾಡ್ಯಾಗ ಸಿಕ್ತು, ಹುಲಿನೂ ರಾಡ್ಯಾಗ ಸಿಕ್ತು.
ಹೌದ್, ಸಿಕ್ತು. ಹೌದು.
ಆಕಳ ನೋಡಿ ಹುಲಿಗಿ ನಕ್ತು, ಹುಲಿನೂ ನಕ್ತು.
ಹೌದು. ಹೌದ್.
ಆದ್ರೆ ಕೊನೆಗೆ ಹೇಳ್ತು, ನನಗ ಒಬ್ಬ ಬರಾವದಾನ, ನನಗ ಬಂದು ಹೊರಗೆ ತೆಗ್ಯಾವದಾನ, ನಿನಗ ಒತ್ತವರದಾರ ಅಂತ ಹೇಳ್ದಿ.
ತೆಗ್ಯಾವದಾನಪ್ಪ, ಹೌದ್.
ಆ ನನಗ ಬಂದು ಹೊರಗೆ ತೆಗ್ಯಾವ ಯಾರು? ಸೂತ್ರಧಾರಲ್ಲ. ಹೊರಗೆ ತೆಗ್ಯಾವ ಯಾರು?
ಸೂತ್ರಧಾರ.
ಅವ ಮಾಲಕನೇ ಇರ್ಲಿ, ಆದ್ರೆ ಅದರ ಜೀವವನ್ನು ಕಾಪಾಡವನಿಗೆ ಅವ ಸೂತ್ರಧಾರಲ್ಲ.
ಹೌದು. ಹೌದ್.
ಯಾವ ದೃಷ್ಟಾಂತ ಹೆಂಗ ಎಲ್ಲಿ ಏನು ಹೇಳ್ಬೇಕನ್ನೋದು ನಿಮಗೆ ಆ ಪರಿಭ್ರಮಣೆ ನಿಮಗಿಲ್ಲ.
ಹೌದು. ಇಲ್ಲ.
ನೀವು ಎಷ್ಟು ವಚನ ಬಳಕೆ ಮಾಡ್ರಿ, ಎಷ್ಟು ತುಕಾರಾಮ ಮಹಾರಾಜನ್ರಿ, ಎಷ್ಟು ನಾಮದೇವನ್ರಿ, ಅವು ನಮ್ಮ ಮುಂದೆ ಏನು ನಡಿಗುಡುದಿಲ್ಲ.
ಹೌದಾ?
ನಾವು ನೀವು ಆ ಕಡೆ ಮುಂದೆ ಎಲ್ಲರೂ ಮತ್ತೆ ಕಡೆ ವ್ಯಾಪಾರ ಮಾಡ್ಕೊತ ಹೋರಿದುಂಡಪ್ಪ, ಸುಮ್ಮನೆ ಯಾಕಂದ್ರೆ ವ್ಯಾಪಾರ ಮಾಡ್ಕೊತ ಹೋಗುದು.
ಹೌದ್. ಹೌದು.
ಇಲ್ಲಿ ಬಂದು ನಾವು ಮನಗಂಡಿದ್ದೇವತ್ತಂದ್ರೆ ಅಲ್ಲದು, ಅದೇ ನಡೆದು ಕೆಲಸ ಅಲ್ಲ.
ಇಲ್ಲ. ಹೌದು.
ಆಕಾಶದಿಂದ ತತ್ತ
ಹೌದ್.
ಬಸವಣ್ಣನ ವಚನ ಹೇಳ್ದಿ, ಅದು ಎದಕ್ಕೆ ಸಂಬಂಧ ವಚನ?
ಹೌದು.
ಅದು ಸೂತ್ರಧಾರಿಗೆ ಸಂಬಂಧ. ಅದು ಆಕಾಶದಿಂದ ತತ್ತ ನಿಮ್ಮ ಶ್ರೀಮಕುಟ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಪಾದ.
ಬಾದ.
ಏನ್ ಮಾತವ?
ಹೌದು.
ಹೌದಲ್ಲ?
ಹೌದು.
ನನ್ನ ಕೈಯೊಳು ಬಂದು ಚುಳಕಾದಿ ಲಿಂಗವೇ ಅಂತ ಹೇಳ್ದ.
ಹೌದು.
ಸೂತ್ರಧಾರ, ನಿನ್ನ ಆಕಾರ, ನಿನ್ನ ನಿಲುವು, ನಿನ್ನ ರೂಪ, ನಿನ್ನ ವರ್ಣನೆ, ನೀನು ನನ್ನ ಶಬ್ದಗಳಿಗೆ ಶಬ್ದಾತೀತವಾಗಿದ್ದಿ.
ಹೌದಾ?
ನೀನು ಶಬ್ದಗಳಿಗೆ ಸಿಕ್ಕಿಲ್ಲ,
ಹೌದ್.
ಅಷ್ಟು ನೀನು ತೀತವಾಗಿದ್ದಿ. ಇಷ್ಟು ಜಗತ್ತನ್ನ ವಿಶಾಲವಾಗಿದ್ದಿ, ಜಗತ್ತಿನಕ್ಕಿಂತ ಸಣ್ಣವು ಸೂಕ್ಷ್ಮನಾಗಿದೆ, ಅಷ್ಟು ದೊಡ್ಡವಾಗಿದೆ.
ಹೌದ್. ಹೌದ್.
ನಿನ್ನ ನೆಲೆ, ನಿನ್ನ ಆಕಾರ ಯಾರಿಗೆ ಗೊತ್ತಾಗಿಲ್ಲ ಅನ್ನುವಂಥ ವಿಚಾರವನ್ನು ಹೇಳಿ ಆ ಪರಮಾತ್ಮನ ಬಗ್ಗೆ ಹೇಳಿದಿನಿ.
ಮತ್ ಹೇಳಿ ಹೌದ್.
ಭಗವಂತ ಎಲ್ಲಿ?
ಎಲ್ಲಿರಿಪ್ಪ?
ದ್ವಾರಕಾದಲ್ಲಿ.
ಹೌದ್.
ದ್ವಾರಕೆಯಲ್ಲಿ ಸಣ್ಣ ಕೂಸಿದ್ದ ಪರಮಾತ್ಮ ಕೃಷ್ಣ.
ಹೌದ್.
ಸಣ್ಣ ಕೂಸಿದ್ದಾಗ ಮಣ್ಣು ತಿಂದ.
ಮಣ್ಣು ತಿಂದ ಮೇಲೆ
ಮಣ್ಣು ತಿಂದಾಗ ಅವರ ತಾಯಿ ಬಂದು ಹೊಡಿಲಿಕ್ಕೆ ಕೈ ಹತ್ತಿದ್ಲು.
ಹೊಡೆದ್ರು, ಹೌದು.
ಉಗುಳದ, ಇನ್ನಾದ್ರು ತೆಗಿ ಅಂತ ಹೇಳಿದ್ರು.
ಹೌದ್.
ಮತ್ತೆ ಕೈ ಎತ್ತ ಆತ ಹೇಳಿ ಬಾಯಿ ತೆರೆದ, ಬಾಯಿ ಒಳಗ ಬ್ರಹ್ಮಾಂಡ ಕಂಡುಬಿಡ್ತು.
ಹೌದ್.
ಸೂತ್ರಧಾರನ ಕೆಲಸ ವಹಂ ವಹಂ ಯುಹಂ ಯುಹಂ ವಹಂ ಯುಹಂ ಯುಹಂ ವಹಂ.
ಓಂ.
ಯಾವಾಗ ನೀನು ನಾನು, ನಾನು ನೀನು ಅನ್ನೋದು ಹೋಗಿ ನಾನು ನಾನೇ ನೀನು ನಾನೇ ಅನ್ನುವಂಥ ಕೆಲಸ ಏನಾದರೂ ಆಗ್ಬೇಕಾದ್ರೆ ಸೂತ್ರಧಾರನಿಂದ ಆಗ್ತದೆ.
ಹೌದ್. ಹಾಕದ್ರಪ್ಪ.
ಸೂತ್ರಧಾರನ ಬಿಟ್ಟು ಈ ಕೆಲಸ ಆಗುದಿಲ್ಲ.